ಸಿರವಾರ ಪಟ್ಟಣ ಪಂಚಾಯಿತಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಹೋರಾಟ. ರಾಯಚೂರು ಜಿಲ್ಲೆ ಸಿರವಾರ ತಾಲೂಕಿನ ಪಟ್ಟಣ ಪಂಚಾಯಿತಿ ಆವರಣದಲ್ಲಿ ಇಂದು ಕರವೇ ಪ್ರವೀಣ್ ಶೆಟ್ಟಿ ಬಣ ಹಾಗೂ ಚಾಲಕರ ಸಂಘ ಹಾಗೂ ಇನ್ನಿತರ ಸಂಘಟನೆಗಳು ಸೇರಿ ಪಟ್ಟಣ ಪಂಚಾಯಿತಿಯಲ್ಲಿ ನಡೆಯುತ್ತಿರುವ ಅವ್ಯವಹಾರಗಳನ್ನು ತಡೆಗಟ್ಟಬೇಕು, ಸಂಬಂಧಪಟ್ಟ ಅಧಿಕಾರಿಗಳನ್ನು ಅಮಾನತು ಮಾಡಲೇಬೇಕು, ಜನಸಾಮಾನ್ಯರಿಗೆ ತೊಂದರೆ ಕೊಡುತ್ತಾ ಬಂದಿರುವ ಅಧಿಕಾರಿಗಳು ಕೂಡಲೇ ಅಮಾನತು ಮಾಡಿ ಶೌಚಾಲಯಗಳನ್ನು ನಿರ್ಮಿಸಿ ಫುಟ್ಪಾತುಗಳನ್ನು ತೆರವುಗೊಳಿಸಿ ಸಿರವಾರ ಜನರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ತಾಲೂಕು ಅಧ್ಯಕ್ಷರಾದ ಕೆ ರಾಘವೇಂದ್ರ ಖಾಜನ್ಗೌಡ ತಹಸೀಲ್ದಾರ್ ಮುಖಾಂತರ ಮನವಿ ಪತ್ರ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಗೌಸ್, ವೆಂಕಟೇಶ್ ಶಂಕ್ರಿ, ರಮೇಶ್, ಬಸವರಾಜ್ ಭಜಂತ್ರಿ, ರಾಜಶೇಖರ್ ಸ್ವಾಮಿ, ಆಲಂ, ಹನುಮಂತ, ಆಂಜನೇಯ, ಗುರುದೇವ್ ನಾಯಕ್ ಜಕ್ಕಲ್ದಿನ್ನಿ, ರಮೇಶ್ ನಾಯಕ್, ಬಸವರಾಜ್, ಹನುಮಂತು, ಮೊಹಮ್ಮದ್ ರಿಯಾಜ್, ನಾಗೇಶ್, ಬಸವರಾಜ್ ಮಂತ್ರಿ, ಶಿವಲಿಂಗಯ್ಯ ಸ್ವಾಮಿ, ಭೀಮಾ, ತಿರುಪತಿ, ಶರಣಬಸವ ಇನ್ನು ಅನೇಕ ಜನಸಾಮಾನ್ಯರು ಉಪಸ್ಥಿತರಿದ್ದರು.
ಬರಲಿ, ಏನೇ ಬರಲಿ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಭ್ರಷ್ಟಾಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಭ್ರಷ್ಟಾಧಿಕಾರಿಗಳಿಗೆ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಏನೇ ಬರಲಿ, ಒಗ್ಗಟ್ಟಿರಲಿ, ಏನೇ ಬರಲಿ, ಸಿರುವಾರದಲ್ಲಿ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ, ನಿರ್ಲಕ್ಷ್ಯ ವಹಿಸುತ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಏನೇ ಬರಲಿ, ಒಗ್ಗಟ್ಟಿರಲಿ, ಏನೇ ಬರಲಿ. ಒಗ್ಗಟ್ಟಿರಲಿ.
ಇಂದು ಸಿರವಾರ ಪಟ್ಟಣ ಪಂಚಾಯಿತಿಯ ಆವರಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಹಾಗೂ ಎಲ್ಲ ಸಂಘಟನೆಯ ಸಹಕಾರದಿಂದ ಇವತ್ತು ಸಿರವಾರಿನ ಸಮಸ್ತ ನಾಗರಿಕರ ಹಾಗೂ ಸಾರ್ವಜನಿಕರಿಗೆ ಅನುಕೂಲಕ್ಕಾಗಿ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಆ ವಿಷಯಗಳನ್ನು ಇಟ್ಕೊಂಡು ಸಿರವಾರದ ಅಭಿವೃದ್ಧಿಗಾಗಿ ಕೆಲವೊಂದು ವಿಷಯಗಳನ್ನು ಇಟ್ಕೊಂಡು ನಾವು ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಮೊದಲನೇದಾಗಿ ಸಿರವಾರ ಪಟ್ಟಣ ಪಂಚಾಯಿತಿಯ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಏನು ರೋಡಿನಲ್ಲಿ ಶೌಚಾಲಯಗಳನ್ನು ನಿರ್ಮಾಣ ಮಾಡಬೇಕಂತೇಳಿ ಒಂದು ಮೊದಲನೇದಾಗಿ. ಎರಡನೇದಾಗಿ ಸಿರವಾರ ಭಾಳ ಉದ್ದವಾಗಿ ಬೆಳೆದಿದೆ, ಜನಸಂಖ್ಯೆ ಭಾಳಷ್ಟು ಜನಸಂಖ್ಯೆ ಹೊಂದಿದೆ, ಓಡಾಡೋಕ್ಕೆ ಭಾಳ ಜನರಿಗೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆ ಅಂತೇಳಿ ಫುಟ್ಪಾತ್ ಮೇಲೆ ಇರ್ತಕ್ಕಂಥ ಅಂಗಡಿಗಳನ್ನು ತೆರವುಗೊಳಿಸಬೇಕು. ಆ ಫುಟ್ಪಾತ್ ಮೇಲೆ ಇರ್ತಕ್ಕಂಥ ವ್ಯಾಪಾರಿಗಳಿಗೆ ಬೇರೆ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಆ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಅದು ಒಂದಿದೆ. ಅದೇ ರೀತಿಯಾಗಿ ಪಟ್ಟಣ ಪಂಚಾಯಿತಿಯಲ್ಲಿ ನಮ್ಮ ಜ ಸಾರ್ವಜನಿಕರಿಗೆ ಏನು ಮನೆ ತಮ್ಮ ಹೆಸರಲ್ಲಿ ಮಾಡಿಸ್ಕೊಳ್ಳೋದಕ್ಕೆ ಖಾತಾ ಉತ್ತಾರ ಆಗಿರ್ಬೋದು, ಮುಟೇಷನ್ ಆಗಿರ್ಬೋದು, ಇವುಗಳನ್ನು ಅಧಿಕಾರಿಗಳು ಸುಮಾರು ವರ್ಷಗಳ ಗಟ್ಟಲೆ ಈ ಕೆಲಸಗಳನ್ನು ಏನು ಮುಟೇಷನ್ನ ಮಾಡಿಕೊಡದೆ ಇರತಕ್ಕಂಥದ್ದಾಗಿರ್ಬೋದು. ಅದೇ ರೀತಿಯಾಗಿ ಮರಣ ಹೊಂದಿದಂಥ ಪ್ರಮಾಣ ಪತ್ರವನ್ನು ಕೇಳಿದರೆ ಅವರು ಲಾಗಿನೇ ಇಲ್ಲ ಅಂತ ಹೇಳ್ತಾರೆ. ವರ್ಷಾನುಗಟ್ಟಲೆ ತಿಂಗಳಾನುಗಟ್ಟಲೆ ಅಲ್ದಾಡುವಂಥ ಪರಿಸ್ಥಿತಿ ನಮ್ಮ ಸಿರವಾರ ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಮಾಡಿಸ್ತಾ ಇದ್ದಾರೆ. ಇನ್ನೂ ಹಲವಾರು ವಿಷಯಗಳಿದಾವೆ. ಬೀದಿ ದೀಪಗಳಾಗಿರ್ಬೋದು, ಇಲ್ಲಿರ್ತಕ್ಕಂಥ ಚರಂಡಿ ಆಗಿರ್ಬೋದು, ಇನ್ನು ವಿಶೇಷವಾಗಿ ಪಟ್ಟಣ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಏನು ಪೌರ ಕಾರ್ಮಿಕರಿಗೂ ಕೂಡ ಒಂದು ಸ್ಯಾಲ್ರಿ ಆಗಿರ್ಬೋದು, ಅಂದರೆ ವೇತನ ಆಗಿರ್ಬೋದು. ಇನ್ನು ಕೆಲವಾರು ಇದಾವೆ, ಭಾಳಷ್ಟು ಇದಾವೆ. ಒಂದು ಹತ್ತು ವಿಷಯಗಳ ಇಟ್ಕೊಂಡು ಇವತ್ತು ನಾವು ಪಟ್ಟಣ ಪಂಚಾಯತಿ ಮುಂದೆ ಧರಣಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದನ್ನು ಏನಾದರೂ ನಿರ್ಲಕ್ಷ್ಯ ವಹಿಸಿದರೆ ನಮ್ಮ ಸಂಘಟನೆ ಕಡೆಯಿಂದ ಇವತ್ತು ಏನು ಪಟ್ಟಣ ಪಂಚಾಯತಿಯ ಯೋಜನಾಧಿಕಾರಿಗಳು ಬರಬೇಕಾಗಿತ್ತು, ಇನ್ನೂ ಬರ್ತೀನಿ ಅಂತ ಇನ್ನೂ ಹೇಳ್ತಾ ಇದ್ದಾರೆ. ಅವ್ರು ಬರದೇ ಇದ್ದರೆ ನಾವು ಅವ್ರು ಬರೋ ತನಕ ಈ ಹೋರಾಟ ಹೋರಾಟವನ್ನು ನಿಲ್ಲಿಸೋದಿಲ್ಲ. ನಾಳೆ ಕೂಡ ಇವತ್ತಿಗಿನ ಬರದೇ ಇದ್ದರೆ ನಾಳೆ ಹನ್ನೊಂದು ಗಂಟೆಯಿಂದ ಪಟ್ಟಣ ಪಂಚಾಯಿತಿಯ ಎಲ್ಲ ಬಾಗಿಲುಗಳನ್ನು ಬೀಗ ಹಾಕ್ಕೊಂಡು ಕುಂದಿರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎಚ್ಚರಿಕೆಯನ್ನು ಅಧಿಕಾರಿಗಳಿಗೆ ನೀಡ್ತಾ ಇದ್ದೀನಿ. ಈ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಬರ್ತಕ್ಕಂಥ ಜನರಿಗೆ ಮನೆಗಳ ಒಂದು ಬಿಲ್ ಪಾವತಿ ಮಾಡದಿರುವುದಾಗಿರ್ಬೋದು, ಮನೆಗಳ ಜಿ ಪಿ ಎಸ್ ಮಾಡದೆ ಹಣ ಲೂಟಿ ಮಾಡ್ತಕ್ಕಂಥ ಅಧಿಕಾರಿಗಳನ್ನು ಈ ಕೂಡಲೇ ಅಮಾನತು ಮಾಡಬೇಕಂತೇಳಿ ನಮ್ಮ ಸಂಘಟನೆ ಒತ್ತಾಯ ಮಾಡ್ತಾ ಇದೆ. ಒಂದು ವೇಳೆ ಅಮಾನತು ಮಾಡದೇ ಇದ್ದರೆ ಜಿಲ್ಲಾದ್ಯಂತ ಜಿಲ್ಲಾಧಿಕಾರಿ ಮುಂದೆ ಉಗ್ರವಾದ ಹೋರಾಟ ಹಾಗೂ ಮುತ್ತಿಗೆಯನ್ನು ನಮ್ಮ ಸಂಘಟನೆ ಆಗ್ತದೆ ಅಂತೇಳಿ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಯಲ್ಲಿ ಅವ್ಯವಹಾರ ನಡೆದಿದೆ ಅಂದರೆ ಎಸ್ ಸಿ ಎಸ್ ಟಿ ಮತ್ತು ಸ್ಕೀಮಲ್ಲಿ ಬಂದಿರತಕ್ಕಂಥ ಮನೆಗಳು ಎರಡು ಸಾವಿರದ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಇಲ್ಲಿವರೆಗೂ ಮನೆ ಕಟ್ಟಿದ್ದಾರೆ. ಕಟ್ಟಿದವರಿಗೆ ಒಂದು ರೂಪಾಯಿನೂ ಬಿಲ್ ಬಂದಿಲ್ಲ, ಕಟ್ಟದೇ ಇರೋರಿಗೆ ಬಿಲ್ ಬಂದಿದೆ. ಆ ನಂತರ ಏನು ಮಾಡಿದ್ದಾರೆ ಅಂದರೆ ಇಲ್ಲಿ ಸಿರವಾರ ತಾಲೂಕಲ್ಲಿ ಮನೆ ಕಟ್ಟಿರೋರಿಗೆ ಸಿಂಧನೂರವ್ರಿಗೆ ಯಾರಿಗೊಬ್ರಿಗೆ ಬಿಲ್ ಆಗ್ತಾಯಿದೆ, ದಾಖಲಾತಿ ಸಿಕ್ಕಿದ್ದಾವೆ. ಆ ನಂತರ ಎಸ್ ಸಿ ಎಸ್ ಟಿ ಡೆವಲಪ್ಮೆಂಟ್ಗಂತ ಇಟ್ಟಿರೋ ಹಣಗಳನ್ನು ಸರ್ಕಾರ ಇನ್ನೂ ಒಂದು ಸ್ಟೇಟ್ಗೆ ದುರ್ಬಳಕೆ ಮಾಡ್ಕೊಂಡು ಹಾಳು ಮಾಡ್ತದಂದರೆ ಇಲ್ಲಿರೋರು ಎಲ್ಲಿ ಹೋಗ್ಬೇಕು? ಮನೆ ಕಟ್ಟಿರೋರಿಗೆ, ಮನೆ ಕಟ್ಟಿದವ್ರಿಗೆ ಇಲ್ಲಿ ಏನಾಗಿದೆ ಅಂದರೆ ದೊಡ್ಡ ದೊಡ್ಡ ಯಾರಿಗೆ ಪ್ರಭಾವಿಗಳು ಅಂತಾರಲ್ಲ ಆ ಥರ ಮನೆ ಕಟ್ಟಿಲ್ಲ ಅಂದ್ರೆ ಬೋಗಸ್ ಬಿಲ್ಗಳು ಮಾಡಿದ್ದಾರೆ, ದಾಖಲಾತಿಗಳಿದ್ದಾವೆ. ಎಸ್ ಸಿ ಎಸ್ ಟಿ ಅಂದ್ರೆ ಪಾಪ ಏನದು ಅವ್ರಿಗೆ ಅಂತ ಮೀಸಲಿಟ್ರೆ ಹಣ ಬೇರೆ ಸ್ಟೇಟಿಗೆ ಚುನಾವಣೆ ಖರ್ಚು ಮಾಡ್ತಂದ್ರೆ ಈ ಸರ್ಕಾರಕ್ಕೆ ಎಷ್ಟು ದಪ್ಪ ಚರ್ಮ ಇರಬೇಕಂತ ಅರ್ಥ ಆಗ್ತಾಯಿಲ್ಲ ನನಗೆ. ಆ ನಂತರ ಇಲ್ಲಿರತಕ್ಕಂಥ ಪಟ್ಟಣ ಇದು ಅದ್ರಲ್ಲಿ ಪಂಚಾಯತಲ್ಲಿರೋಂಥ ಸಿಬ್ಬಂದಿಗಳು ಯಾರು ಟೈಮ್ ಸರಿಗೆ ಇಲ್ಲಿ ವರ್ಕ್ ಬರ್ತಾ ಇಲ್ಲ. ಅವ್ರಿಗೆ ಇಷ್ಟ ಬಂದಾಗ ಹೋಗ್ತಾರೆ, ಇಷ್ಟ ಬಂದಾಗ ಹೋಗ್ತಾರೆ. ಆಮೇಲೆ ಜನನ ಪತ್ರ ಕೊಡೋಕ್ಕೆ ಒಂದೊಂದು ತಿಂಗಳು ಯಾಕ್ರಿ ಟೈಮ್ ಬೇಕು? ಮರಣ ಪತ್ರ ಕೊಡೋಕ್ಕೆ ಒಂದೊಂದು ವರ್ಷ ಟೈಮ್ ಯಾಕೆ ಬೇಕು?
ಏನು ಮಾಡ್ತಿದ್ದಾರೆ ಅಧಿಕಾರಿಗಳು? ಮೇಲಿನ ಅಧಿಕಾರಿಗಳು ವಿರುದ್ಧ ಕ್ರಮ ತಗೊಳಕ್ಕಾಗಲ್ವಾ? ಹಲವಾರು ಬಾರಿ ಅಲಿತಾ ಇದ್ದಾರೆ ಜನಗಳು, ಅಲಿತಾ ಇದ್ದಾರೆ ಇಲ್ಲಿ. ಫಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ಎಸ್ ಸಿ ಎಸ್ ಟಿ ಮೀಸಿಟ್ಲ್ ಮೀಸಲಿಟ್ಟಿರೋಂಥ ಹಣ ಬೇರೆ ಸ್ಟೇಟ್ಗೆ ಸರ್ಕಾರಗಳು ವರ್ಗಾವಣೆ ಮಾಡ್ಕೊಂಡು ಏನೇನೋ ಮಾಡ್ತಾರೆ ಅಂದರೆ ಪಾಪ ಯಾರೊಬ್ಬ ಅಮಾಯಕ ಇದಕ್ಕೆ ಸಂಬಂಧಪಟ್ಟರೆ ಅಧಿಕಾರಿ ಬಲಿ ಆದ್ನ ಅನ್ಕೊತೀನಿ ನಾನು. ಕೇಳ್ಪಟ್ಟೆ, ಅದು ಟಿ ವಿಯಲ್ಲಿ ಪೇಪರಲ್ಲಿ ನೋಡಿದ್ದೆ. ಇಲ್ಲಿ ಪಾಪ ಎಸ್ ಸಿ ಎಸ್ ಟಿ ಅವ್ರಿಗೆ ನೀವು ಇನ್ನೇನು ಕಟ್ಕೊಡ್ತೀರ? ಮನೆ ಮನೆ ಕಟ್ಟೋರಿಗೆ ಹಣ ಬಿಡುಗಡೆ ಮಾಡ್ತಲ್ಲ ಅಂದಮೇಲೆ ನೀವು ಇಂಥವ್ರಿಗೆ ಏನು ಸಹಾಯಧನ ಕೊಟ್ಟಂಗಾಯಿತು? ಅವ್ರನ್ನ ಬಲಿಪಶು ಮಾಡ್ದಂಗೆ ಆಗಲ್ವಾ? ಈ ಸರ್ಕಾರಕ್ಕೆ ದಪ್ಪ ಚರ್ಮ ಇದೆ ಅನ್ಕೊತೀನಿ ನಾನು. ಇದಕ್ಕೆ ನಮ್ಮದು ಧಿಕ್ಕಾರ ಇರುತ್ತೆ ಸರ್ಕಾರಕ್ಕೆ. ಮತ್ತು ಮುಂದಿನ ದಿನಗಳಲ್ಲಿ ಇದನ್ನು ಸರಿಪಡಿಸಿಲ್ಲ ಅಂದರೆ ರಾಜ್ಯ ಲೆವೆಲ್ ಹೋರಾಟ ಮಾಡ್ತೀವಿ ನಮ್ಮ ಸಂಘಟನೆಗಳಿಂದ. ಚನ್ನಪ್ಪಗೌಡ ಆಲ್ಕೋಡ್, ಕನ್ನಡ ಚಳವಳಿ ಹೋರಾಟಗಾರರು.